ತತ್ಸಮ ತದ್ಭವ: ವಿಜ್ಞಾನ ಬಿನ್ನಾಣ, ಮುಖಶಾಲೆ ಮೊಗಸಾಲೆ, ದಾತೃ ದಾತಾರ, ವಿಜ್ಞಾಪನೆ ಬಿನ್ನಹ, ಸಾಮಂತ ಸಾವಂತ, ಕೋಕಿಲ ಕೋಗಿಲೆ, ದೀಪಿಕಾ ದೀವಿಗೆ, ವಂದ್ಯ ಬಂಜೆ, ವೀರ ಬೀರ, ಅರ್ಕ ಎಕ್ಕ, ದೃಷ್ಟಿ ದಿಟ್ಟಿ, ಗೃಹ ಗರ, ಸುದೆ ಸೊದೆ, ತಟ ತಡಿ, ವ್ಯಯ ಬೀಯ, ವ್ಯಾಪಾರಿ ಬೇಹಾರಿ, ಸಂದೇಹ ಸಂದೇಯ, ಅಮೃತ ಅಮರ್ದು, ಕಾವ್ಯ ಕಬ್ಬ, ಯಜ್ಞ ಜನ್ನ, ದ್ಯೂತ ಜೂಜು, ರಾಜ ರಾಯ, ದಿಶೆ ದಿಶಾ, ಶ್ರೀ ಸಿರಿ, ವಂಶ ಬಂಚ, ಸ್ಥಾನ ತಾಣ, ಯಶ ಜಶ, ಪಟ್ಟಣ ಪತ್ತನ, ಕಾರ್ಯ ಕಜ್ಜ, ಕಣಿ ಗಣಿ, ಪುಣ್ಯ ಹುಣ್ಯ, ಶಶಿ ಸಸಿ, ವಿದ್ಯಾಧರ ಬಿಜ್ಜೋದರ, ವೈಶಾಖ ಬೇಸಗೆ, ಪಾದುಕ ಹಾವುಗೆ, ಕವಿ ಕಬ್ಬಿಗ, ಶುನಕ ಸೊನಗ, ಧರ್ಮ ದಮ್ಮ, ಪಕ್ಷಿ ಹಕ್ಕಿ, ಬ್ರಹ್ಮ ಬೊಮ್ಮ, ಚಂದ್ರ ಚಂದಿರ, ಅಟವಿ ಅಡವಿ, ಪ್ರಸಾದ ಹಸಾದ, ಕಳಸ ಕಲಶ, ಕುಟಾರ ಕೊಡಲಿ, ವರ್ಷ ವರುಷ, ಭಕ್ತ ಭಕುತ, ತಪಸ್ವಿ ತವಸಿ.